ನಮ್ಮೇ ತಗೊಳ್ಳಿ ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೊಳ್ಳಿ.
ಮಹೇಶ್, ಮಹೇಶ್ ಯಾರಿದ್ದಾರೆ ಮನೆಯಲ್ಲಿ?
ಓಹೋ ನಾಗೇಶ, ಬನ್ನಿ ಕೂತ್ಕೊಳ್ಳಿ.
ಮತ್ತೇನು ಕವಿತಾ ಸಮಾಚಾರ? ಹೇಗೆ ನಡೆದಿದೆ ನನ್ನ ಬಾಳು? ಅಂದು ಆ ದಿನ ಗಂಡಾಂತರದಿಂದ ಪಾರಾದೆವು. ಮತ್ತೇನು ನಡೆದಿದೆ ಈ ಮನೆಯಲ್ಲಿ ಗದ್ದಲ?
ಏನು ನಡೆಯಬೇಕು ಎಲ್ಲ ನಡೆದು ಹೋಗಿದೆ. ಅಂದ ಹಾಗೆ ಆ ಪೀಡೆಗಳಿಂದ ಹೊರಗೆ ಹಾಕಿದಾಯ್ತಲ್ಲ. ನೀವು ಹೇಳಿದಂತೆ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ದೇನೆ. ಅಂದ ಹಾಗೆ ನೀವು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟುತ್ತೀರಾ?
ಇನ್ನೂ ಕೆಲಸ ಬಹಳವೇ ಕವಿತಾ. ಇನ್ನೂ ಎರಡು ಕೆಲಸ ಮಾಡಿ ಮುಗಿಸಿದಾಗಲೇ ಮುಗಿಯಿತು ನಿನ್ನ ಕೆಲಸ. ಅಂದು ನಾನೇ ರಾಜ, ನೀನೇ ರಾಣಿ.
ಓಹೋ, ಇದೇನು ಅದ್ಯಾವುದು ಎರಡು ಕೆಲಸ?
ನಿನ್ನ ಮೈದುನನ ಮೇಲೆ ಅಪರಾಧ ಹೊರಿಸಿ ಅವನನ್ನು ಮನೆ ಬಿಡಿಸಿ ಹೊರಗಬೇಕು. ಅಂತೂ ನಿನ್ನ ಗಂಡನೆಲ್ಲ ಆಸ್ತಿಯೆಲ್ಲ ನನ್ನ ಹೆಸರಲ್ಲಿ ಭರಿಸಬೇಕು.
ನಾಗೇಶ, ಏನ್ ಹೇಳ್ತಾ ಇದ್ದೀರಾ? ನೋಡಿ ನಾಗೇಶ, ದೇವರಂತ ಮೈದನನ್ನು ಮನೆಯಿಂದ ಹೊರಗಾಕೋದಂದ್ರೆ ನನ್ನ ಮನಸ್ಸಿಗೆ ಯಾಕೋ ಸರಿ ಅನ್ಸ್ತಾ ಇಲ್ಲ. ನೋಡಿ, ಇದನ್ನು ಬಿಟ್ಟು ಬೇರೆ ಏನಾದ್ರೂ ಹೇಳಿ, ಖಂಡಿತವಾಗಿ ನಿಮ್ಮ ಕೆಲಸ ಮಾಡಿ ಮುಗಿಸುತ್ತೇನೆ.
ನೋಡು ಕವಿತಾ, ಅವನು ನಮ್ಮ ಕೆಲಸಕ್ಕೆ ಅಡ್ಡಿಯಾಗುತ್ತಿದ್ದಾನೆ. ಅವನನ್ನು ಮನೆ ಬಿಡಿಸಿ ಹೊರಗಾಕಬೇಕು.
ಆಯ್ತು ನಾಗೇಶ, ನೀವೇ
ನಾನು ಹೇಳ ನಾನು ಹೇಳಿದಂತೆ ಕೇಳುವುದಷ್ಟೇ ನಿನ್ನ ಕೆಲಸ.
ಆಯ್ತು ನಾಗೇಶ, ನೀವು ಹೇಳಿದಂತೆ ನಾನು ಎಲ್ಲ ಕೆಲಸವನ್ನು ಮಾಡುತ್ತೇನೆ. ಅಂದ ಹಾಗೆ ಈ ಕವಿತಾಳನ್ನು ಎಂದಿಗೂ ಕೈ ಬಿಡುವುದಿಲ್ಲ ತಾನೇ?
ಅದು ಹೇಗೆ ಸಾಧ್ಯ ಕವಿತಾ? ನಿನ್ನನ್ನು ಬಿಟ್ಟು ನಾನು ಅರಕ್ಷಣೆ ಇರಲಾರೆ ನನ್ನ ಚಿನ್ನ. ಬೇಗ ಒಂದು ಪ್ರೇಮ ಗೀತೆ ಹಾಡು ನನ್ನ ಚಿನ್ನ.
ಆಯ್ತು ರಾಜ, ನಿಮ್ಮ ಇಷ್ಟದಂತೆ ನಾನು ಮಾಡುತ್ತೇನೆ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವನ್ನು ಪ್ರೀತಿಯೇ ದೇವರು, ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮಾನಸ ಆರಾಧಿಸು, ಕಾಯ ವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಆ ನಾಗೇಶ, ಮಾಂತೇಶ ಬರ್ತಾ ಇದ್ದಾನೆ, ಒಂದ್ ಸ್ವಲ್ಪ ನೀವು ಮರ್ಯಾದೆ ನಿಲ್ಲಿ.
ಅಣ್ಣ, ಅಣ್ಣ.
ಓಹೋ, ಮಾಂತೇಶ ಕರ್ತಾ ಇದ್ದೀರಾ?
ಹೌದು ಅತ್ತಿಗೆ, ಅಣ್ಣ ಮನೆಯಲ್ಲಿಲ್ವೇ?
ಅವರು ಹೊರಗಡೆ ಹೋಗಿದ್ದಾರೆ. ಯಾಕಪ್ಪ ಮೈದನ, ನಾನು ಮನೆಯಲ್ಲಿ ಇರುವುದು ನಿಮಗೆ ಇಷ್ಟ ಇಲ್ವಾ?
ಹಾಗೆಂದು ಯಾರು ಹೇಳಿದಾರೆ ಅತ್ತಿಗೆ?
ನೋಡು ಮೈದನ, ನನ್ನ ಕಂಡ್ರೆ ನೀವೇಕೆ ಇಷ್ಟು ಭಯ ಪಡಬೇಕು? ನನ್ನ ಕಂಡ್ರೆ ನಿಮಗೆ ಆಗೋದಿಲ್ಲವೇನು?
ಎಂತ ಮಾತನ್ನಾಡುತ್ತೀರಿ ಅಮ್ಮ? ಅಣ್ಣನ ಹೆಂಡತಿ ಎಂದರೆ ನನ್ನ ಹೆತ್ತ ತಾಯಿ ಸಮ. ನಿನ್ನ ಮೇಲೆ ನನ್ನ ಪ್ರೀತಿ ಇದ್ದೇ ಇದೆ ಅತ್ತಿಗೆ.
ಮಾಂತೇಶ, ಅಣ್ಣನ ಹೆಂಡತಿ ನಿಜ, ಆದ್ರೆ ನಿನ್ನಂತ ಮೈದನನ್ನು ನೋಡಿದರೆ ನನ್ನ ಮನಸ್ಸಲ್ಲಿ ನೂರಾರು ಆಸೆ ಆಕಾಂಕ್ಷೆಗಳು ಹುಟ್ಟಿ ಬರ್ತಾ ಇದೆ. ಏಕೋ ಏನೋ ಇಂದು ನನ್ನ ಮನಸ್ಸು ಚಂಚಲವಾಗಿ ಬಿಟ್ಟಿದೆ.
ಎಂತ ಮಾತನ್ನಾಡುತ್ತೀರಿ ಅಮ್ಮ ನೀನು? ನೀನು ನನ್ನ ಹೆತ್ತ ತಾಯಿಯಮ್ಮ, ಹೆತ್ತ ತಾಯಿ.
ನಾನು ನಿನ್ನ ಹೆತ್ತ ತಾಯಿ ಅಲ್ಲ. ನೋಡು ಮಂತೇಶ, ನನ್ನ ಗಂಡ ಮನೆಯಲ್ಲಿಲ್ಲ, ಬರೀ ಊರು ಊರು ಎಂದು ಅಲೆಯುತ್ತಿದ್ದಾನೆ. ನಿಮ್ಮ ಹಣದಿಂದ ನನಗೆ ಯಾವ ಸುಖವನ್ನು ಸಿಗಲಿಲ್ಲ ಮೈದನ. ಅದಕ್ಕಾಗಿ ನಿಮ್ಮ ಹಣವೂ ಇಲ್ಲದ ಈ ಸಮಯದಲ್ಲಿ ಒಂದೇ ಒಂದು ಸಾರಿ ನನಗೆ ಸುಖವನ್ನು ನೀಡು.
ಏನಾಗಿದೆ ಅತ್ತಿಗೆ ನಿನಗೆ? ಎಂತ ಕೆಟ್ಟ ಮಾತನ್ನಾಡುತ್ತೀರಿ ಅಮ್ಮ? ಅಣ್ಣನ ಹೆಂಡತಿ ಎಂದರೆ ನನ್ನ ಹೆತ್ತ ತಾಯಿಯ ಸಮಾನ. ದಯವಿಟ್ಟು ನಿನ್ನ ಕಾಮದ ಕಣ್ಣು ನನ್ನ ಮೇಲೆ ಹಾಕಬೇಡಮ್ಮ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ ತಾಯಿ.
ಆ ಹಾಗನ್ನ ಬೇಡ ಮೈದನ, ಇದು ವೈಭವ ತುಂಬಿದ ಕುದುರೆ. ಆದರೆ ನೀನು ನನ್ನ ಮನಸ್ಸನ್ನೇ ಗೆದ್ದಿರುವೆಯ. ಅಂದ ಮೇಲೆ ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರದೆ ನಿಮ್ಮ ಅಣ್ಣನಿಂದ ನನಗೆ ಯಾವ ಸುಖವನ್ನೂ ಕಾಣಲಿಲ್ಲ. ಅಂತದ್ರಲ್ಲಿ ನಿಮ್ಮ ಅಣ್ಣ ಇಲ್ಲದ ಸಮಯದಲ್ಲಿ ಒಂದೇ ಒಂದು ಸಾರಿ ನನಗೆ ಸುಖವನ್ನು ನೀಡಬಾ.
ಬೇಡ ತಾಯಿ, ಬೇಡ. ತಂದೆ ಸತ್ತರು ಹಿರಿಯಣ್ಣ ಇರಬೇಕೆನ್ನುವ ಈ ಕಾಲದಲ್ಲಿ ನನ್ನಣ್ಣನನ್ನು ತಂದೆ ಎಂದು ತಿಳಿದಿದ್ದೇನೆ. ತಂದೆ ಹೆಂಡತಿ ಎಂದರೆ ನನ್ನ ಹೆತ್ತ ತಾಯಿ ಎಂದು ತಿಳಿದಿದ್ದೇನೆ. ಅತ್ತಿಗೆ, ನಿನ್ನ ಈ ಏಸಿ ಬುದ್ಧಿ ಮೊದಲು ಬದಲಾಯಿತು. ಅತ್ತಿಗೆ, ನೀ ನನ್ನನ್ನು ಮಗನೆಂದು ಒಪ್ಪಿಕೋ. ತಾಯಿ, ನಿನ್ನ ಕಾಲಿಡಿದು ಬೇಡಿಕೊಳ್ಳು.
ನೋಡು ಮೈದನ, ಕಾಮ ಎಂಬ ಪ್ರೇಮ ಕಿಡಿಗಳು ನನ್ನ ಎದೆಯಲ್ಲಿ ಬಾಣ ಎತ್ತರಂತೆ ಹಾರುತ್ತದೆ, ಚಿಮ್ಮುತ್ತದೆ. ಬಾ ಮೈದನ.
ಅತ್ತಿಗೆ, ಕಾಮದ ಕಿಡಿಗಳಿಗೆ ನೀರಾಗಿ ಬರುವನು ನನ್ನಣ್ಣ. ಉಕ್ಕಿ ಬರುವ ಪ್ರೇಮ ಪ್ರವಾಹಗಳಿಗೆ ನಿನ್ನ ಮನದಲ್ಲಿ ಗೋಪುರದ ಗುಡಿ ಕಟ್ಟು ಅತ್ತಿಗೆ.
ನೋಡು ಮೈದನ, ಏನಂದಿ ನೀನು? ನೋಡು ಮೈದನ, ನೀನು ಹೇಳಿದ ಹಾಗೆ ನನ್ನ ಮನೆಯಲ್ಲಿ ಗೋಪುರದ ಗುಡಿಯ ಕಟ್ಟುವ ಶಕ್ತಿ ಮೀರಿ ಹೋಗಿದೆ. ಹಾ ನೋಡು, ಅದು ಯಾರಿಲ್ಲದ ಈ ಸಮಯದಲ್ಲಿ ಒಂದೇ ಒಂದು ಸಾರಿ ನನಗೆ ಸುಖವನ್ನು ನೀಡಬಾ.
ಇದೇನೇ ಮನಸ್ಸು ಎಣ್ಣೆ, ಕಂಡು ಕಂಡವರಿಗೆ ಸೆರಗು ಹಾಸುವ ಸೂರ್ಯ ನೀನು.
ಏ, ನಿನ್ನಿಂದ ಧರ್ಮದ ಪಾಠ ಹೇಳಿಸ್ಕೊಳ್ಳಲು ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವುದು ನೀನು. ನಿನ್ನಣ್ಣನಿಂದ ನನಗೆ ಯಾವ ಸುಖವೂ ಕಾಣಲಿಲ್ಲ ಅಂತ ಹಾಲಾಗಿನಿಂದ ನಾನು ಹೇಳ್ತಾ ಇದ್ದೀನಿ. ಆದ್ರೆ ನಿಮ್ಮ ಅಣ್ಣ ಊರು ಊರು ಹೊಲಿತಾ ಇದ್ದಾನೆ ಅಂತ ಹಾಗೆ ಅವನಿಂದ ನನಗೆ ಹೇಗೆ ಸುಖ ಸಿಗಬೇಕು? ಅದಕ್ಕೆ ಮೈದನಾದವ ಮೈದುಂಬ ದೇಹವನ್ನು ಬೆಳೆಸಿಕೊಂಡು ಈ ನಿನ್ನ ತುಂಡಾದ ದೇಹವನ್ನು ನಾನು ಆಸೆ ಪಟ್ಟಿದ್ದೇನೆ. ಒಂದೇ ಒಂದು ಸಾರಿ ನನಗೆ ಸುಖವನ್ನು ನೋಡಬಾ. ನಿನಗಾಗಿ ಈ ಸ್ವರ್ಗದ ಬಾಗಿಲು ತೆರೆದಿದೆ. ಬಾ ಮೈದನ.
ಶೀಲವೆಂದರೆ ಹರಿಯುವ ನೀರೆಂದು ತಿಳಿಯಬೇಡತ್ತಿಗೆ. ನೂರು ವರ್ಷ ಸೂಳೆಯಾಗಿ ಬದುಕುವುದಕ್ಕಿಂತ ಒಂದೇ ದಿನ ಗರತಿಯಾಗಿ ಬದುಕು. ನಿಮ್ಮ ಸುಖದ ದುರಾಸೆಗೆ, ಕಾಮದ ಮದಕ್ಕೆ ಪರ ಪುರುಷನಿಗೆ ಶೀಲ ಮಾರುತ್ತೇನೆಂದರೆ ನೀನು ಹೆಣ್ಣಲ್ಲ, ಹೆಮ್ಮಾರೆ.
ಅಣ್ಣ ಎಮ್ಮಾರಿ ಅಣ್ಣ, ಏನಂದ್ರೆ ಎಮ್ಮಾರಿ? ನನಗೆ ನೀನು ಹೆಮ್ಮಾರಿ ಅಂತ ಹೇಳ್ತಾ ಇದ್ದೀಯಾ? ನೋಡು ಮೈದನ, ಇದಕ್ಕೆ ನೀನು ಒಪ್ಪಿದರೆ ನಿನಗೆ ತೊಂದರೆ ತಪ್ಪಿದ್ದಲ್ಲ. ಅದಕ್ಕಾಗಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ಮಾತಿಗೆ ನೀನು ಒಪ್ಪಿದ್ರೆ ಸರಿ, ಇಲ್ಲವಾದ್ರೆ ಈ ಹೆಣ್ಣು ಒಲಿದರ ನಾರಿ, ಉಳಿದರ ಮಹಾಮಾರಿ ಆಗಬೇಕಾಗ್ತದೆ. ಬಲು ಎಚ್ಚರ.
ದೂರ ನಿಂತು ಮಾತನಾಡೇ ಹೊಲಸು ಎಣ್ಣೆ, ನನ್ನನ್ನು ಮುಟ್ಟಬೇಡ. ತಾಳಿಯ ಬೆಲೆ ನಿನಗೇನು ಗೊತ್ತಿದೆ? ನನ್ನನ್ನು ಮುಟ್ಟಬೇಡ. ನನ್ನ ಗಂಡಸ್ತನಕ್ಕೆ ಸವಾಲಾಗ್ತೀಯ? ನೀನು ಒಂದೇ ರಕ್ತಕ್ಕೆ ಹುಟ್ಟಿದ ಹೆಣ್ಣಲ್ಲ, ನೂರಾರು ರಕ್ತಕ್ಕೆ ಹುಟ್ಟಿದ ಸೂಳೆ ನೀನು.
ಏಯ್, ಈ ರೀತಿ ಮಾತನಾಡಬೇಕಾದ್ರೆ ನಾನಿನ್ನ ತಾಳಿಗೆ ಹೆಮ್ಮಾರಿ ಆಗಬೇಕಾಗ್ತದೆ. ಬಲು ಎಚ್ಚರ.
ಬರೇ ಅತ್ತಿಗೆ ಬುದ್ಧಿವಂತಳು ಹೆಣ್ಣು ಬಾಳಿನ ಕಣ್ಣು ಎನ್ನುವ ಈ ಪುಣ್ಯ ಭಾರತ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣಲ್ಲ, ಕಾಮನ ಹಾಸಿಗೆ ಕೈ ಮಾಡಿ ಕರೆಯುವ ಸೂಳೆ ನೀನು.
ಮೈದನ, ನೀನು ಏನು ಹೇಳಿದ್ರು ನನ್ನ ಮನಸ್ಸು ಕೇಳುವುದಿಲ್ಲ. ಬಾ, ಯಾರಿಲ್ಲ ಸಮಯದಲ್ಲಿ ಒಂದೇ ಒಂದು ಸಾವಿರ.
ಅತ್ತಿಗೆ ನಿನ್ನ ಕಾಲಿಗೆ ಬಿದ್ದು ಬೇಡ.
ಅಯ್ಯೋ ಬಿಡೋಣ ನಾನು. ಏಯ್, ಅಣ್ಣನ ಹೆಂಡತಿ ಅಂದ್ರೆ ಏನಂತ ತಿಳಿದುಕೊಂಡೆ? ಅವಳ ಮೇಲೆ ಬಲಾತ್ಕಾರ.
ತೂ ಪಾಪಿ, ಅಣ್ಣನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಹೇಸಿಗೆ ಜನ್ಮಕ್ಕೆ?
ಇಲ್ಲಣ್ಣ, ಇಲ್ಲ, ಇಂಥ ಹೇಸಿಗೆ ತಿನ್ನುವ ಕೆಲಸ ನಾನು ಮಾಡಿಲ್ಲಣ್ಣ. ನನ್ನ ನಂಬು, ನನ್ನ ನಂಬಣ್ಣ, ನನ್ನ ಮೇಲೆ ವಿಶ್ವಾಸವಿಲ್ಲವೇ? ನಿನ್ನ ಹೆಂಡತಿ ಮಾತಿಗೆ ಮರಳಾಗಬೇಡಣ್ಣ, ಮರಳಾಗಬೇಡ.
ನೋಡಿ ಮಹೇಶ, ನೋಡಿ ನೋಡಿ, ನಿಮ್ಮ ಅಣ್ಣ ಹೇಗೆ ರೇಗಿಸ್ತಾ ಇದ್ದಾನೆ. ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಮಾನ ಪ್ರಾಣನೇ ಕಾಪಾಡಿದ್ದೀರ. ಇಲ್ಲದಿದ್ರೆ ಇಷ್ಟು ದೂರಿಗೆ ನಿಮ್ಮ ತಮ್ಮ ನಿಮಗಾಗಿ ಮೀಸಲಿಟ್ಟ ಈ ದೇಹವನ್ನು ನಿಮ್ಮ ತಮ್ಮನಿಗೆ ಪಾಲಾಗ್ತಿತ್ತು.
ಇಲ್ಲಣ್ಣ, ಇಲ್ಲ, ಅವಳ ಮಾತು ನಂಬಬೇಡಣ್ಣ. ಅಣ್ಣನ ಹೆಂಡತಿ ಮೇಲೆ ಕಣ್ಣು ಹಾಕುವ ಪಾಪಿ ನಾನಲ್ಲಣ್ಣ. ಇವಳ ಮಾತು ನಂಬಬೇಡಣ್ಣ, ನಂಬಬೇಡ.
ನೋಡು, ನಂದಾದೀಪವಾಗಿರೋ ಈ ಮನೆಯಲ್ಲಿ ನಿನ್ನಂತ ಪಾಪಿ ಹುಟ್ಟಿದರೆ ನಮ್ಮ ಮಾನ ಮರ್ಯಾದೆ ಹೋಗುತ್ತದೆ. ಹೊರಟು ಹೋಗು ಮೊದಲು ಇಲ್ಲಿಂದ.
ಹೇ ಮಾಂತೇಶ, ನಿನ್ನ ಕಾಮದ ದಾ ತೀರಿಸಿಕೊಳ್ಳಲು ಯಾರು ಸಿಗಲವೇ? ತೂ ಪಾಪಿ, ನನ್ನ ತಂಗಿ ಒಬ್ಬವಳಿದ್ದಾಳೆ.
ಲೇ ಪಾಪಿ, ಈ ಕೆಲಸ ನಿನ್ನಿಂದಲೇ ಆಗಿರಬಹುದು. ನನ್ನ ಹೆಂಡತಿ ಮೇಲೆ ಆಧಾರದ ಅಪರಾಧ ಹೊರಿಸಿ ಅವಳನ್ನು ಈ ಮನೆಯಿಂದ ಹೊರಗೆ ಹಾಕಿದ್ರಿ. ನನ್ನ ಹೆಂಡತಿ ಸೂಳೆಯಲ್ಲ, ಮಹಾಸಾಧ್ವಿ. ಅಣ್ಣ, ಈ ನಿನ್ನ ಹೆಂಡತಿ ಸಾಧ್ವಿ ಅಲ್ಲಣ್ಣ, ಕಂಡು ಕಂಡವರಿಗೆ ಸೆರಗು ಹಾಸುವ ಸೂಳೆ ಈ ನಿನ್ನ ಹೆಂಡತಿ.
ಇವನು ಬಣ್ಣದ ಮಾತಿಗೆ ಮೆರವಾಗಬೇಡಿ. ನಿಮ್ಮ ಕಣ್ಣೆದುರಿಗೆ ಇಷ್ಟೊಂದು ಸೂಳೆಯಂತೆ ನಡ್ತಾ ಇದ್ದಾನೆ. ಇವನನ್ನು ಹಾಗೆ ಸುಮ್ಮನೆ ಬಿಡಬಾರದು. ಕತ್ತಿ ಹಿಡಿದು ಹೊರ ಹಾಕಿ ಇವನನ್ನು.
ಸ್ವಚ್ಛ ಬಾಯಿ ಲಜ್ಜೆ ಬಿಟ್ಟೆ ಹೆಣ್ಣೆ, ನೀನೊಂದು ಕಾಮದ ಪಿಶಾಸಿ. ಗಂಡನಿದ್ದು ಹೆಂಡನಿಗೆ ಸೆರಗು ಹಾಸುವ ಸೂಳೆ ನೀನು. ನಿಮ್ಮಂತ ಸೂಳೆಗಳ ಜೊತೆ ಬಾಳುವುದಕ್ಕಿಂತ ಭಿಕ್ಷೆ ಬೇಡಿ ತಿನ್ನುವುದೇ ಲೇಸು.
ಹೊತ್ತು ಬಾಯಿ ಹೊಲಸು ನಾಯಿ, ನನ್ನ ಹೆಂಡತಿಗೆ ಸೂಳೆ ಎಂದು ಬೊಗಳಿದೆಯಾ? ಹೊರಟು ಹೋಗು ಮೊದಲು ಇಲ್ಲಿಂದ.
ಇವನಿಗೆ ಎಷ್ಟು ಹೇಳಿದ್ರೂ ಹೋಗುವುದಿಲ್ಲ. ಕುತ್ತಿಗೆಗೆ ಕೈ ಹಾಕಿ ಹೊರ ತಳ್ಳಲೇಬೇಕು ಇವನನ್ನು.
ಅಣ್ಣ, ನನ್ನನ್ನು ಈ ಮನೆಯಿಂದ ಹೊರಗಾಕಬೇಡ ಅಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ಹೊರಟು ಹೋಗು ಮೊದಲು ಇಲ್ಲಿಂದ ಪಾಪಿ.
ಹೊಡಿ ಅಣ್ಣ, ಹೊಡಿ. ನಿನ್ನ ಮನಸ್ಸು ತೃಪ್ತಿಯಾಗುವವರೆಗೆ ಹೊಡಿ. ಆದರೆ ಕಾಮುಕನೆಂದು ನುಡಿಯಬೇಡಣ್ಣ, ನುಡಿಯಬೇಡ.
ಹೊರಟು ಹೋಗು ಮೊದಲು ಇಲ್ಲಿಂದ ಪಾಪಿ.
ಅಣ್ಣ.
ಮತ್ತೆ ನೀನು ಅಣ್ಣನೆಂದು ಹೇಳುವೆಯಾ?
ಏ ರೀ, ಏನ್ ಮಾಡ್ತಾ ಇದ್ದೀರಾ? ನಾಗೇಶಣ್ಣ, ನಾಗೇಶಣ್ಣ, ಬನ್ನಿ ಒಳಗೆ. ರೀ, ಯಾಕ್ರಿ ಹಾಲ್ ಕಿಸ್ತಾ ಇದ್ದೀರಾ? ನಡ್ರಿ ಒಳಗಡೆ.
ಏ ದೇವ ಶೈಲೇಶವ, ಇದೇನಪ್ಪ ನಿನ್ನ ಲೀಲೆ? ನಮ್ಮಣ್ಣ ತಮ್ಮಂದರ ಮಧ್ಯದಲ್ಲಿ ಹೋಗಿ ಎಬ್ಬಿಸಿದೆಯ ತಂದೆ.
ಈ ಬಾಳಲಿ ಕಾಂತಿಯಲ್ಲಿದೆ ಮಿರುಗಾಡಿದೆ. ಅನುದಿನವೂ ಸಂತೋಷವ. ಸರಿಸಾಟಿ ಯಾರು ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ, ನೀನೆಲ್ಲ ಶ್ರೇಷ್ಠವೇ.
ಅಮ್ಮ ಅಮ್ಮ ನೀನಿಲ್ಲ ಶಾರದೆ. ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು.
ನೋಡಿದೆಯಮ್ಮ ನೀನು ನನ್ನ ಮಗನ ಸ್ಥಿತಿ. ನೀನು ಸಾಯುವಾಗಲೇ ನನ್ನನ್ನು ಜೊತೆಗೆ ಕರೆದುಕೊಂಡು ಹೋಗಬೇಕಾಗಿತ್ತಮ್ಮ. ಇಲ್ಲ ಹುಟ್ಟಿದಾಗಲೇ ನನ್ನ ಕತ್ತರಿಸಿ ಕೊಂದಾಕಬೇಕಾಗಿತ್ತಮ್ಮ. ನನ್ನ ಹೆಂಡತಿ ಮಹಾಸಾಧ್ವಿ, ಅವನ್ನ ಮನೆಯಿಂದ ಹೊರಗೆ ಹಾಕಿದ ಪಾಪಿ ನಾನು. ಪ್ರೇಮ, ನೀನ್ ಎಲ್ಲಿರುವೆ ಪ್ರೇಮ? ನೀನಿದ್ದಲ್ಲಿಗೆ ಬರುವೆ ಪ್ರೇಮ, ನೀನಿದ್ದಲ್ಲಿಗೆ ಬರುವೆ.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ.